ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್. ನನ್ನ Kiran payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಇವತ್ತು ಸ್ನೇಹಿತರೆ ಈ ವಿಡಿಯೋದ ವಿಶೇಷ ಏನಪ್ಪ ಅಂದರೆ, ಇವತ್ತು ದಿನಾಂಕ ಇಪ್ಪತ್ತಾರು ಫೆಬ್ರವರಿ. ಅಂದರೆ ಏನು ವಿಶೇಷಪ್ಪ ಇವತ್ತು ಅಂದರೆ, ನಮ್ಮ ಮೈಲಾರದ mylara lingeshwara ಕಾರ್ಣಿಕೋತ್ಸವ ಇವತ್ತೇ ನಡೆಯೋದು ಸ್ನೇಹಿತರೆ. ಹಾಗಾಗಿ ಆ ಕಾರ್ಣಿಕವನ್ನು ನಿಮಗೆ ತೋರಿಸ್ಬೇಕು ಅಂತೇಳಿ ನಾನು ಇವಾಗ ಹೊರಟಿದ್ದೀನಿ. ಇನ್ನೇನು ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಅಂತರದಲ್ಲಿ ನಾನಿದ್ದೀನಿ. ಹಲವಾಗ್ಲನ್ನೋ ಊರ ಹತ್ರ ಬರೋಂಥ ತುಂಗಭದ್ರಾ ನದಿ ದಂಡೆಯಲ್ಲಿ ನಾನು ಇವಾಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಣ್ಣ, ಕಾರ್ಣಿಕಕ್ಕೆ ಹೆಂಗಣ್ಣ ಹೆಂಗೆ ಹೋಗೋದ? ಕಾರ್ಣಿಕಕ್ಕೆ ಹೆಂಗೆ ಹೋಗೋದ? ಹಾಂ ಸ್ನೇಹಿತರೆ, ಈ ಕಡೆ ಲೆಫ್ಟಿಗೆ ಹೋದ್ರೆ ಕುರುವತ್ತಿ ಹೋಗುತ್ತೆ. ಈ ಥರ ರೈಟಿಗೆ ಕಟ್ ಮಾಡ್ಕೊಂಡು ಹೋದ್ರೆ ಡೆಂಕನ್ ಮರಡಿಗೆ ಹೋಗುತ್ತೆ ಡೈರೆಕ್ಟಾಗಿ. ಫುಲ್ ಜನ ಬಂದಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ಫುಲ್ಲು ಬೆಂದ್ರಿಗಲ್ಲು, ಏನು ಆಫ್ ರೋಡ್ ಮಾಡೋದ ಬೇಡ, ಎಲ್ಲಿ ಹೋಗಿ ಇಲ್ಲೇ ಮಾಡಿದ್ರೆ ಸಾಕು. ವರ್ಕಲ್ಲಿ ನೆಟ್ಕೊಂಡ್ರೆ ಪಂಚರ್ ಆದ್ರೆ ಇಲ್ಲೇ ಒದರ್ಬೇಕಾಗತ್ತೆ. ಆಮೇಲೆ ಹೊಳೆಯಲ್ಲಿ ಏನು ಸಿಗ್ತಲ್ಲ ಆ ಟೈಪ್ ಬರುತ್ತೆ ಕಲ್ಲು, ಬೆಂದ್ರಿಗಲ್ಲು ಫುಲ್ ಸಾಫ್ಟ್ ಸಾಫ್ಟ್. ಇಲ್ಲೇ ಎಲ್ಲಾರು ಒಂದು ಸೈಡ್ ಹಾಕ್ಬಿಡೋಣ. ಸ್ನೇಹಿತರ, ಡೆಂಕನ್ ಮರಡಿಗೆ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ, ಒಂದು ಐದರಿಂದ ಐದೂವರೆ ಕಾಣಿಕಾಗುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ. ಇನ್ನೇನು ಇನ್ನೊಂದು ಸ್ವಲ್ಪ ಹತ್ರದಾಗಿದ್ದೀನಿ, ಸೊ ಅಲ್ಲಿ ಹೋಗಿ ತೋರಿಸ್ತೀನಿ. ಜನ ನೋಡ್ಬೋದು, ಇವಾಗೆಲ್ಲ ಕಲಿತಾ ಇದ್ದಾರೆ. ಇನ್ನು ಇವಾಗಲೇ ಫುಲ್ ಆಗುತ್ತೆ ಗ್ರೌಂಡ್ ಎಲ್ಲ. ಇನ್ನು ನಾಲ್ಕು ಗಂಟೆ ಆಗಿರೋದ್ರಿಂದ ಇನ್ನೂ ಜನ ಬರೋದ್ರಲ್ಲೇ ಐತಿ. ಫುಲ್ ಆಗುತ್ತೆ ಗ್ರೌಂಡ್ ಗ್ರೌಂಡ್ ಏನೈತಲ್ಲ ಫುಲ್ ಆಗುತ್ತೆ ಪೂರ್ತಿ. ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರ ಹೋಗ್ತೀನಿ ನೋಡೋಣ. ನೋಡ್ರಿ, ಈ ಥರ ಕಾರ್ಣಿಕದೆಲ್ಲ ಅನ್ಕೊಂಡಿರ್ತಾರೆ, ಏನಾರ ಮನಿ ಪನಿ ಕಟ್ಟೋದು ಆಗ್ಬೇಕಂದ್ರೆ ಈ ಥರ ಬೆಂಡಲ್ಲಿ ಎಲ್ಲ ಕಟ್ತಾ ಇರ್ತಾರೆ.
ಗುರು ವೆಂಕಪ್ಪಯ್ಯ ಒಡೆಯರ್ ಗುರು ಪಾರಂಪರ್ಯ ವಂಶ ಪಾರಂಪರ್ಯ ಧರ್ಮಕರ್ತರು. ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈಗ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಕಾರ್ಣಿಕೋತ್ಸವ ನಿಮ್ಮ ಮುಂದೆ ಸ್ನೇಹಿತರೆ.
ಪ್ರಾರ್ಥನೆ ನೈವೇದ್ಯವನ್ನ ಸ್ವಾಮಿ ಅರ್ಪಣೆ ಮಾಡಬೇಕಾಗಿದೆ. ಯಾರು ಕೇಕೆ ದಾಂಧಿ ಮಾಡ್ತಿರೋ ಅವರೆಲ್ಲ ಇಷ್ಟಾರ್ಥಗಳನ್ನ ಮೈಲಾರಲಿಂಗೇಶ್ವರ ಈಡೇರಿಸೋದಿಲ್ಲ. ಮೌನ ಪ್ರಾರ್ಥನೆ ಮಾಡಿ ಹೇಳಿ ಕೋಟಿ ಚಾಂಗ್ ಎಲ್ಲರೂ ಮೈಲಾರಲಿಂಗೇಶ್ವರನ ಒಕ್ಕಲುಗಳು ನಾವೆಲ್ಲರೂ ಒಂದೇ ಧ್ವನಿಯಿಂದ ನಾವೆಲ್ಲರೂ ಶ್ರೀ ಸ್ವಾಮಿಯನ್ನ ಪ್ರಾರ್ಥನೆಯನ್ನ ಮಾಡೋಣ. ಕಾರ್ಯನಿರತ ಸಿಬ್ಬಂದಿಯನ್ನ ಹೊರತುಪಡಿಸಿ ಯಾರು ಎದ್ದು ನಿಂತ್ಕೋಬಾರ್ದು ಭಕ್ತಾದಿಗಳೇ. ಕಾರ್ಯ.
ದಯವಿಟ್ಟು ನನ್ನ ಅಣ್ಣ ತಮ್ಮಂದಿರೇ, ಸ್ನೇಹಿತರೇ, ಇದು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿ ಇಲಾಖೆಯ ವತಿಯಿಂದ ಯಾರು ಕೂಡ ಕುತ್ಕೊಂಡು ಕಾರ್ಣಿಕೋತ್ಸವವನ್ನ ನೋಡಿ ಅಂತ ಹೇಳಿ ನಾನು ವಿನಯ ಪೂರ್ವಕವಾಗಿ ನನ್ನ ಅಣ್ಣ ತಮ್ಮಂದ್ರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಭಕ್ತಿಯಿಂದ ಮೈಲಾರ ಲಿಂಗೇಶ್ವರನ ದರ್ಶನಕ್ಕೆ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಭಕ್ತಿಯಿಂದ ತಮ್ಮ ತನು ಮನವನ್ನ ಇಲ್ಲಿ ಸೇವೆಯನ್ನ ಸಲ್ಲಿಸಿ ಯಾರು ಕೂಡ ಗೊಂದಲವನ್ನ ಸೃಷ್ಟಿ ಮಾಡದೆ ಆ ದೇವರ ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಅಂತ ಹೇಳಿ ಮತ್ತೊಮ್ಮೆ ನಾನು ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ನನ್ನ ಎಲ್ಲ ಸಾರ್ವಜನಿಕರಲ್ಲಿ, ಗ್ರಾಮಸ್ಥರಲ್ಲಿ, ನನ್ನ ಅಣ್ಣ ತಮ್ಮಂದ್ರಲ್ಲಿ. ಹಾಗೆ Mylara lingeshwara ಸ್ವಾಮಿಯ ದೇವಸ್ಥಾನದ ಧರ್ಮದರ್ಶಿಗಳು ಆದಂತಹ ವೆಂಕಪ್ಪ ಒಡೆಯರ್ ಈಗ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಅವರ ಆಗಮನದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಅವರಿಗೂ ಕೂಡ ಕಾರ್ಯಕ್ರಮದಲ್ಲಿ ನಾವು ಪ್ರೀತಿಯಿಂದ ಸ್ವಾಗತಿಸೋಣ. ಹಾಗೆ ಗೊರವಯ್ಯ ವೆಂಕಪ್ಪಯ್ಯ ಒಡೆಯರ್ ಆಗಮಿಸ್ತಾ ಇದ್ದಾರೆ, ಅವರನ್ನ ಕೂಡ ನಾವು ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ಹಾಗೆ ಎಲ್ಲಾ ಸಾರ್ವಜನಿಕರು, ಭಕ್ತಾದಿಗಳು ಸಹಕರಿಸಬೇಕು.
ನಿಮಗೆ ವಹಿಸಿರುವ ಜವಾಬ್ದಾರಿ ನಿರ್ವಹಿಸಬೇಕಾಗ್ತದೆ. ಗೊರವಯ್ಯನವರು ಇಲ್ಲಿ ಸೇವಾದಳ ಗೊರವಯ್ಯರನ್ನೆಲ್ಲ ಹಿಂದೆ ಕಳ್ಸವ್ರನ್ನ, ಅವ್ರ ಹಿಂದೆ ಕಳ್ಸು, ಹಿಂದೆ ಕಳ್ಸು, ಅವ್ರನ್ನೆಲ್ಲ ಹಿಂದೆ ಕಳ್ಸು. ದಯವಿಟ್ಟು ಗೊರವಯ್ಯರ ಹಿಂದೆ ಕಳ್ಸಿ. ಅಲ್ಲಿ ಇಲ್ಲಿ ಒಳಭಾಗದಲ್ಲಿ ಇರೋದು ಎಲ್ಲರೂ ಹಿಂಭಾಗದಲ್ಲಿ ಬನ್ನಿ, ಎಲ್ಲರೂ ಆಸೀನರಾಗಿ. ಮಾಧ್ಯಮ ಮಿತ್ರರು ಕ್ಷೇತ್ರಕ್ಕೆ ಮಾನ್ಯ ಶಾಸಕರು ಸಹ ಆಗಮಿಸಿರುತ್ತಾರೆ. ಅವರಿಗೆ ಜಿಲ್ಲಾಡಳಿತದ ಪರವಾಗಿ, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ಪರವಾಗಿ, ಸರ್ವ ಭಕ್ತಾದಿಗಳ ಪರವಾಗಿ ಅದ್ಭುತ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ ಇವರು ಸಹ ಆಗಮಿಸಿದ್ದಾರೆ.
ಏಳುಕೋಟಿ ಮೈಲಾರ ಲಿಂಗೇಶ್ವರನ ವಾರ್ಷಿಕ ಕಾರ್ಣಿಕ ನುಡಿಯನ್ನು ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ನೀವೆಲ್ಲರೂ ಆಲಿಸೋಣ. ದಯವಿಟ್ಟು ಶಾಂತ ರೀತಿಯಾಗಿರಿ. ದಯವಿಟ್ಟು ದೇವ ಮಧ್ಯಭಾಗದಲ್ಲಿ ಬರಬೇಡಿ. ದಯವಿಟ್ಟು ಕೇಬಲ್ ಇರುತ್ತೆ, ಕೇಬಲ್ ಸಾಲಲ್ಲಿರುವಂತ ಕೇಬಲ್ಗಳನ್ನು ದಯವಿಟ್ಟು ತುಳಿಬೇಡಿ. ದಯವಿಟ್ಟು ಕೇಬಲ್ ತುಳಿಬೇಡಿ ದಯವಿಟ್ಟು.
ಸ್ನೇಹಿತರೆ, Mylara karnika ಆಗಿದೆ, ಸಂಪಾತಲೆ ಪರಾಕ್ ಅಂತ ಹೇಳಾಗಿದೆ ಸ್ನೇಹಿತರೆ. karnika ಬಂದ್ಬಿಟ್ಟು.